ಸಭೆಯ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ಶಾಸಕರಾದಂಥ ಸಮೃದ್ಧಿ ಮಂಜುನಾಥ್ರವರೇ, ನಾಗರಾಜಣ್ಣವರೇ, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಮುಖಂಡರೇ, ನಾನು ಇಲ್ಲಿ ಬಂದಿರತಕ್ಕಂಥವ್ರಿಗೆ ಹೆಚ್ಚಿಗೆ ನಾನು ಟೈಮ್ ತಗೊಳ್ಳೋದಿಲ್ಲ. ತಾವೆಲ್ಲ ಯೋಚನೆ ಮಾಡಬೇಕು. ಕುಮಾರಣ್ಣವರ ಪಂಚರತ್ನ ಯೋಜನೆ ಏನಿತ್ತು ಅದನ್ನ ಬಿಟ್ಟು ಇವತ್ತು ಏನ್ ತಪ್ಪಾಗಿದೆ ಅಂತಕ್ಕಂಥದ್ದು ಬೇರೆ ಜನ, ಯಾಕಂದ್ರೆ ಇಲ್ಲಿ ಪಂಚರತ್ನ ಯೋಜನೆ ನಂಬಿ ನಾವು ಮತ ಹಾಕಿ ಶಾಸಕರನ್ನ ಮಾಡಿದ್ದೀವಿ ಇಡೀ ರಾಜ್ಯಾದ್ಯಂತ. ಇವತ್ತು ನಮ್ಗೆ ಹೆಚ್ಚಿಗೆ ಬೇಕಾಗಿರೋದು, ನಮ್ಗೆ ಅವಕಾಶ ಇರೋದು ನಮ್ಮ ಜೀವನಕ್ಕೆ ವಿದ್ಯೆ ಮತ್ತು ಆರೋಗ್ಯ, ಈ ಎರಡು ಬೇಕಾಗಿರ್ತಕ್ಕಂಥದ್ದು. ಆದ್ರೆ ಆ ಎರಡನ್ನೂ ಕಿತ್ಕೊಂಡಿದ್ದಾರೆ ಇವತ್ತೇನು ಈ ಕಾಂಗ್ರೆಸ್ ಪಕ್ಷದವರು. ಈ ಕಾಂಗ್ರೆಸ್ ಯಾವ್ದಂದ್ರೆ ಅದಕ್ಕೆ ಹೆಸರು ಪಾರ್ಥೇನಿಯಂ ಅಂತ, ಆ ಗಿಡ ಹೆಸರು ಪಾರ್ಥೇನಿಯಂ. ಆದ್ರೆ ಇಲ್ಲಿ ಕಾಂಗ್ರೆಸ್ ಅಂತ ಹೆಸರಿಟ್ಬಿಟ್ಟಿದ್ದಾರೆ. ಏನೋ ಆ ಗಿಡಕ್ಕೆ ಕಾಂಗ್ರೆಸ್ ಗಿಡ ಅಂತ. ಅದು ಎಷ್ಟು ಕಿತ್ತರೂ ಬರ್ತಾ ಇರ್ತದೆ, ಆದ್ರೆ ಅದರಿಂದ ಉಪಯೋಗ ಇಲ್ಲ. ಬೆಳೆ ತೊಂದರೆ ಮಾಡ್ತದೆ, ಮನುಷ್ಯನಿಗೆ ಆರೋಗ್ಯ ತೊಂದರೆ ಮಾಡ್ತದೆ, ಇದೆಲ್ಲ ಮಾಡ್ತಕ್ಕಂಥದ್ದು ಆ ಕಾಂಗ್ರೆಸ್ ಗಿಡ. ಅದರಿಂದ ಇವತ್ತು ನಿಮ್ಮೆಲ್ರಿಗೂ ಗೊತ್ತಿದೆ, ಒಂದು ವರ್ಷಕ್ಕಿಂದೆ ವಿದ್ಯಾನಿಧಿ ಅಂತ ಹೈಯರ್ ಎಜುಕೇಶನ್ ಡಿಗ್ರಿ ಮತ್ತು ಮೆಡಿಕಲ್ LLB ಮಾಡ್ತಕ್ಕಂಥ ಎಲ್ಲ ಮಕ್ಕಳಿಗೆ 60,000 ರೂಪಾಯಿ ಬರ್ತಾ ಇತ್ತು ವಿದ್ಯಾನಿಧಿ ಅಂತ. ಅದು ನನ್ನ ಮಗಳಿಗೂ ಸಹ ಪ್ರತಿ ವರ್ಷ 60,000 ಬರ್ತಾ ಇತ್ತು. ಇವತ್ತು ಒಂದು ಹೋದ ವರ್ಷದಿಂದ ಇಲ್ಲ, ಈ ವರ್ಷನೂ ಇಲ್ಲ, 2 ವರ್ಷ ಕಟ್ ಮಾಡಿದ್ದಾರೆ. ಈ ರೀತಿ ಎಷ್ಟು ಮಕ್ಕಳಿಗೆ 60-60 ಸಾವಿರ ಒಂದು ತಾಲೂಕಿಗೆ, ಒಂದು ಜಿಲ್ಲೆಗೆ ಎಷ್ಟು ಮಕ್ಕಳದ ಹಣ ಕಟ್ ಮಾಡಿರ್ತಾರೆ, ಅದನ್ನ ನಮಗೆ 2,000 ರೂಪಾಯಿದಲ್ಲಿ ನಮ್ಮ ಮನೆಗೆ ಕೊಡ್ತಾ ಇದ್ದಾರೆ. ಅದಾದ್ಮೇಲೆ ಏನು ನಮ್ಮ ಯಡಿಯೂರಪ್ಪನವ್ರು 4,000 ಕೊಡ್ತಾ ಇದ್ರು ರೈತರಿಗೆ, ಅದನ್ನ ಕಟ್ ಮಾಡಿದ್ದಾರೆ. ನಿಮ್ಮೆಲ್ರಿಗೂ ಗೊತ್ತಿದೆ, ಭಾಗ್ಯಲಕ್ಷ್ಮಿ ಬಾಂಡ್ ಎಷ್ಟು ವರ್ಷಗಳಿಂದ ಕೊಡ್ತಾ ಇದ್ರು? ಹೆಣ್ಣು ಮಗು ಜನಿಸಿದ್ರೆ ಭಾಗ್ಯಲಕ್ಷ್ಮಿ ಬಾಂಡ್ ಎಷ್ಟು ವರ್ಷಗಳಿಂದ ಕೊಡ್ತಾ ಇದ್ರು, ಈಗ ಕೊಡ್ತಾ ಇದ್ದಾರೆ, ಅದನ್ನ ತೆಗೆದಿದ್ದಾರೆ. ಅದನ್ನ ತೆಗೆದು ಅದನ್ನ ನಮ್ಗೆ ಕೊಡ್ತಾ ಇದ್ದಾರೆ. ಇವತ್ತು ನಮ್ಮ ರೈತರು ಪಂಪ್ ಸೆಟ್ಗೆ ನಾವು ವಿದ್ಯುತ್ ಬೇಕಾಗಿದೆ, ಸಂಪರ್ಕ ಬೇಕಂದ್ರೆ 25,000 ರೂಪಾಯಿ ಕಟ್ಟಿದ್ರೆ TC ಎಲ್ಲ ಸರ್ಕಾರನೇ ಹಾಕೊಡ್ತಾ ಇತ್ತು. ಇವತ್ತು 2.5 ಲಕ್ಷ ಕಟ್ಟಬೇಕು. ಇದೆಲ್ಲ ಎಲ್ಲಿಂದ ಬರ್ತಾ ಇದೆ? ಅದ್ರ ಜೊತೆಗೆ ಇವ್ರು ಹೇಳ್ತಾರೆ 60 ವರ್ಷಗಳಿಂದ ನಾವು ಸರ್ಕಾರ ಮಾಡಿದ್ದೀವಿ, 60 ವರ್ಷಗಳಿಂದ ಅಂತಂದ್ರೆ, ನಿನ್ನೆ ಯಾವ್ದೋ ಚೆಂಬು ಕೊಟ್ಟಿದ್ರು, ನೀವೆಲ್ಲ ನೋಡಿದ್ರಿ, ಚೆಂಬು ಕೊಟ್ಟಿದ್ದಾರೆ ಚೆಂಬು ಅಂತ. ನಮ್ಮ ಹೆಣ್ಮಕ್ಳು ಗಂಡ್ಮಕ್ಳು ಎಲ್ಲರೂ ಚೆಂಬು ಎತ್ಕೊಂಡು ಹೋಗ್ಬೇಕಾಗಿತ್ತು, ಬೆಳಿಗ್ಗೆ ಎದ್ರು ಆಚೆ ಹೋಗ್ಬೇಕಾಗಿದ್ರೆ. ಆದ್ರೆ ಮೋದಿನೇ ಬರ್ಬೇಕಾ ಆ ಚೆಂಬನ್ನು ತಪ್ಪಿಸೋದಿಕ್ಕೆ? ಎಲ್ಲ ಪ್ರತಿ ಮನೆಗೂ ಶೌಚಾಲಯ, ನಿಮ್ಗೆಲ್ರಿಗೂ ಗೊತ್ತಲ್ಲ, ಮನೆ ಮನೆಗೂ ಶೌಚಾಲಯ ಅಂತ ಅದೇ ಒಂದು ಸಮೀಕ್ಷೆ ಮಾಡಿ ಅದೇ ಒಂದು ಇದು ತಗೊಂಡು ಮನೆ ಮನೆಗೂ ಶೌಚಾಲಯ ಕೊಟ್ಟರು. ಇವತ್ತು ಅದೇ ರೀತಿ ಮನೆ ಮನೆಗೆ ನೀರು, ಜಲ್ ಜೀವನ್ ಮಿಷನ್ ಅಲ್ಲಿ ನೀವೆಲ್ಲ ನೋಡ್ತಾ ಇದ್ರಿ, ಪ್ರತಿ ಊರಲ್ಲಿ ಇವತ್ತು ಸಿಮೆಂಟ್ ರಸ್ತೆಗಳು ಕಟ್ ಮಾಡಿ ನೀರು ಕೊಡ್ತಾ ಇದ್ದಾರೆ. ಇದು ಯಾರ್ದು ಸ್ಕೀಮ್? ಯಾರ್ದು? ಕೇಂದ್ರ ಸರ್ಕಾರದ್ದು. ಇದೆಲ್ಲ ಈ ತರ ಜನರ ಒಂದು ಅಭಿವೃದ್ಧಿ ಬಗ್ಗೆ, ಆರೋಗ್ಯ ಬಗ್ಗೆ ಯೋಚನೆ ಮಾಡೋದಕ್ಕೆ ಮೋದಿ ಅವ್ರು ಬರ್ಬೇಕಾಯ್ತು. 60 ವರ್ಷ ಇವ್ರು ಏನ್ ಆಡಳಿತ ಮಾಡಿದ್ರು, ಇವ್ರಿಗೆ ಯಾರಿಗೂ ಇದ್ರ ಬಗ್ಗೆ ಚಿಂತನೆ ಇಲ್ಲ. ಜನಕ್ಕೆ ಏನೋ ಒಂದು ಸುಳ್ಳು ಭರವಸೆ ಕೊಡೋದು, ತಾತ್ಕಾಲಿಕವಾಗಿರ್ತಕ್ಕಂಥ ಅಂಶ ಕೊಡಿಸೋದು, ಓಟ್ ಹಾಕೊಳ್ಳೋದು, ಆಡಳಿತ ಮಾಡೋದು. ಆದ್ರೆ ಶಾಶ್ವತವಾಗಿರ್ತಕ್ಕಂಥ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಬೀರದೆ ಇರ್ಬೇಕಂತಂದ್ರೆ ನೀರು ಬೇಕು, ಶೌಚಾಲಯ ಬೇಕು. ಇದನ್ನೆಲ್ಲ ಯೋಚನೆ ಮಾಡ್ತಕ್ಕಂಥ ಒಂದು ಶಕ್ತಿ ನಮ್ಮ ಮೋದಿಯವರಿಗಿದೆ. ನಮ್ಮೆಲ್ಲರ ಅದೃಷ್ಟ ಅವರ ಯಾವ ರೀತಿ ಇದೆ ಅಂತಂದ್ರೆ, ಮೊನ್ನೆ ಚಿಕ್ಕಬಳ್ಳಾಪುರಕ್ಕೆ ಹೋದಾಗ ಹತ್ತಿರದಿಂದ ಅವ್ರನ್ನ ಸ್ವಾಗತಿಸಿದಾಗ ಅನಿಸ್ತು. ಅದಕ್ಕೆ ಇವರೆಲ್ಲ ಆ ಒಂದು ದೈವ ಕಳೆ ಅವ್ರ ಎದುರುಗಡೆ ಬಂದ ತಕ್ಷಣ ಎಲ್ಲೋ ನಮ್ಮಲ್ಲಿ ಸಹ ಆ ಒಂದು ದೈವ ಭಾವನೆ ಮೂಡ್ತದೆ. ಆ ರೀತಿ ವ್ಯಕ್ತಿತ್ವ ಇರ್ತಕ್ಕಂಥವ್ರು.
ಅದರಿಂದ ಏನ್ 26ನೇ ತಾರೀಕು ಬರ್ತಾ ಇದೆ, ನೀವು ಯಾವುದೇ ಗ್ಯಾರಂಟಿಗಳು ತಲೆ ಕೆಡಿಸ್ಕೋಬೇಡಿ, ಇದೆಲ್ಲ ಕ್ಷಣಿಕ. ನಿಮ್ಮ ಮನೆಯಲ್ಲಿ ಒಬ್ಬ ಮಗು ಒಳ್ಳೆ ವಿದ್ಯಾಭ್ಯಾಸ ಆಗಿ ಒಂದು ಉದ್ಯೋಗಕ್ಕೆ ಹೋದ್ರೆ ತಿಂಗಳಿಗೆ 1 ಲಕ್ಷ, 2 ಲಕ್ಷ, 50,000 ಸಂಪಾದನೆ ಮಾಡ್ತಕ್ಕಂಥ ಅವಕಾಶ ಇದೆ. ಇವತ್ತು ಈ 15 ವರ್ಷಗಳ ಹಿಂದೆ ಯಾವ ರೀತಿ ಇತ್ತು, ಇವತ್ತು ಯಾವ ರೀತಿ ಇದೆ ದೇಶ ಅಂತಕ್ಕಂಥ ತಾವೆಲ್ಲ ಮನಗಾಣ್ಬೇಕಾಗಿದೆ. ಇಂಡಿಯಾ ಅಂತಂದ್ರೆ ಯಾರು ಲೆಕ್ಕಕ್ಕೆ ಇಡ್ತಾ ಇರ್ಲಿಲ್ಲ, ಇವತ್ತೆಲ್ಲ ದೇಶ ವಿಶ್ವ ನಮ್ಮ ಇಂಡಿಯಾಗೆ ಗೌರವ ಕೊಡ್ತಾ ಇದೆ. ಅದರಿಂದ ತಾವೆಲ್ಲರೂ 26ನೇ ತಾರೀಕು ಈ ತೆನೆ ಹೊತ್ತ ರೈತ ಮಹಿಳೆ ಗುರುತಿಗೆ ಮತ ನೀಡಿ ನಮ್ಮ ತಾಲೂಕಿನ ಅಭಿವೃದ್ಧಿಗೆ ಇದು ಮಾಡ್ಬೇಕಂತ ಹೇಳಿ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ.